ಅತ್ತೆ, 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 ನೀವ್ ಯಾಕತ್ತೆ ನನ್ನ ಜೊತೆ ಮಾತಾಡ್ತಿಲ್ಲ? ಹೇಳಿ ಅತ್ತೆ, ಅತ್ತೆ.
ಕ್ರಿಶ್,
ಅತ್ತೆ, ನೀವ್ ಯಾಕೆ ನಮ್ ಜೊತೆ ಬಂದಾಗಿಂದ ಮಾತಾಡ್ತಿಲ್ಲ? ಮಾತಾಡಿ ಅತ್ತೆ.
ರೋಹಿಣಿ, ಏನಿದೆಲ್ಲ? ಆ ಹುಡುಗ ಯಾಕೆ ನೀನು ಅತ್ತೆ ಅಂತ ಕರೀತಿರೋದು?
ಅದು ಅದು ನನಗೂ ಗೊತ್ತಿಲ್ಲ ಮನೋಜ್.
ಯಾಕತ್ತೆ, ನಾನು ನಿಮಗ್ ಗೊತ್ತಿಲ್ವಾ? ಅತ್ತೆ, ನೀವು ಯಾಕೆ ನಾನು ನೋಡಕ್ ಬಂದೇ ಇಲ್ಲ? ನನ್ನ ಮೇಲೆ ಕೋಪನಾ? ನಾನು ನಿಮಗೆ ಬೇಡವಾ ಅತ್ತೆ?
ಕ್ರಿಶ್, ಬಾ ನೀನು.
ಏ ಇರಿ ಇರಿ ಇರಿ, ಒಂದು ನಿಮಿಷ ಇರಿ ನೀವು. ಏ ಹುಡುಗ, ಯಾರೋ ನಿಮ್ಮತ್ತೆ?
ಕಲ್ಯಾಣಿ ಅತ್ತೆ.
ಏ ಹುಡುಗ, ಇವರು ಕಲ್ಯಾಣಿ ಅಲ್ಲಪ್ಪ, ರೋಹಿಣಿ.
ಇಲ್ಲ, ಅವರು ರೋಹಿಣಿ ಅತ್ತೆ ಅಲ್ಲ, ಕಲ್ಯಾಣಿ ಅತ್ತೆನೆ.
ರೋಹಿಣಿ, ಕಲ್ಯಾಣಿ, ಏನಿದೆಲ್ಲ? ರೋಹಿಣಿ, ಏನಾಗ್ತಿದೆ ಇಲ್ಲಿ?
ಪಾಪ ಮಗುಗೆ ಗೊತ್ತಾಗ್ತಿಲ್ಲ ಅನ್ಸುತ್ತೆ ರೀ. ಕನ್ಸೋ ಭಯನೋ ಏನೋ ಆಗಿದೆ. ಅಯ್ಯೋ, ನೀವ್ಯಾಕೆ ಮನೋಜ್ ಇದ್ರ ಬಗ್ಗೆ ಇಷ್ಟೊಂದು ತಲೆ ಕೆಡ್ಸ್ಕೊತಾ ಇದ್ದೀರಾ? ಅಮ್ಮ, ನೀವು ಮಗುನ ಕರ್ಕೊಂಡು ಹೋಗಿ. ಮನೋಜ್, ನೀವು ಮಲ್ಕೊಳ್ಳಿ, ಹೋಗಿಮ್ಮ.
ನಿನ್ನ ನೋಡಿದಾಗ್ಲೆಲ್ಲ ಏನೋ ಅನುಮಾನಗಳು ಬರೋದು ಪೌಡ್ರು.
ಇವತ್ತು ಏನೋ ಸಂದೇಶಗಳು ಸಿಗೋ ಹಾಗಿದೆ.
ಯಾವ ಸಂದೇಶ? ಏನದು? ಅಮ್ಮ, ನಿಮ್ ಮಗುನ್ ಕರ್ಕೊಂಡು ಹೋಗಿ ಅಂತ ಹೇಳಿದ್ನಲ್ಲ.
ಎಲ್ಲೂ ಹೋಗೋ ಹಾಗಿಲ್ಲ, ಇಲ್ಲೇ ಇರಬೇಕು, ಇರ್ತಾರೆ. ಕ್ರಿಶ್, ಬಾಪ ಇಲ್ಲಿ. ಕ್ರಿಶ್, ಇಲ್ಲಿ ನೋಡ್ಲಿ, ಕೇಳಿಸ್ಕೊ ಇಲ್ಲಿ. ಕಲ್ಯಾಣಿ ಯಾರು, ರೋಹಿಣಿ ಯಾರು?
ರೋಹಿಣಿ ಗೊತ್ತಿಲ್ಲ, ಅರೆ ಕಲ್ಯಾಣಿ ಇವರೇ.
ಕ್ರಿಶ್, ನೀನ್ ಸುಮ್ನಿರು.
ಏ, ಏನ್ ಸುಮ್ಮನಿರ್ಬೇಕು? ಆ ಏನಾಗ್ತಿದೆ ಇಲ್ಲಿ? ಕಲ್ಯಾಣಿ ಯಾರು? ಯಾವ ಕಲ್ಯಾಣಿನೇ ನೀನು?
ಆಸೆ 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 ಆಸೆ.